ಇಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಯುವ ಪ್ರತಿಭೆಗಳು ಸೇರಿಕೊಂಡು ಮಾಡಿರುವ ಋಣಾನುಬಂಧ ಎಂಬ ಕಿರುಚಿತ್ರ ಇಂದು ಟೀಸರ್ ಬಿಡುಗಡೆ ಮಾಡಿದರು. ಗುರುರಾಜ ಜೆಕೆ ಅವರ ನಿರ್ದೇಶನದಲ್ಲಿ ಅರುಣ ಬಸರಗಿ ಅವರು ದೃಶ್ಯಗಳನ್ನ ಸೆರೆ ಹಿಡಿದಿದ್ದು, ಶ್ರೀಕೃಷ್ಣ ಶಾಬನವರ್ ನಿರ್ಮಾಣ ಮಾಡಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಗುರುರಾಜ್ ಜೆಕೆ, ಅಮೃತ ಕಾಳೆ, ಮುತ್ತು ಕುಂಬಾರ್, ಟಿಂಗು ಜಮಖಂಡಿ, ಉಮೇಶ್ ಯಾದವ್, ಯಾಡಿ ಸತೀಶ್, ಅರುಣ ಅರಕೇರಿ, ಗುರುನಾಥ್ ಕಟ್ಟಿಮನಿ, ಸುದರ್ಶನ್ ರಾಯಪ್ಪ ಸಾತಾನಿ, ರಮೇಶ ಸುನಿಲ್ ಭಜಂತ್ರಿ, ಮಾರುತಿ ಪವಾರ್, ರವಿ ಚೋಪಡೆ, ಅವಿನಾಶ್, ಅಂಜಲಿ ಕೆಂಗನಾಳ್, ಪರಸು ಕುರುವರ ಹಲವಾರು ಕಲಾವಿದರು ನಟಿಸಿದ್ದು, ಇಂದು ನಿರ್ದೇಶಕ ಗುರುರಾಜ ಜೆಕೆ ಜಮಖಂಡಿ ಅವರು ತಮ್ಮ ಮನದಾಳದ ಮಾತನ್ನ ಹೇಳಿದ್ದಾರೆ. ಈ ಕತೆ ಶುರುವಾಗಿದ್ದು ಒಂದು ನಿಜವಾದ ನೈಜ ಬುದ್ಧಿಮಾಂದ್ಯ ಯುವಕ ಹೇಳಿದ ಒಂದು ಮಾತಿನಿಂದ. ಅದನ್ನ ಬೇರೆ ಬೇರೆ ಎಳೆಗಳಲ್ಲಿ ಹೆಣೆದು ಒಂದು ಕತೆ ತಯಾರಿಸಿ ನಿರ್ಮಾಪಕರು ಆದ ಶ್ರೀಕೃಷ್ಣ ಶಾಬನವರ್ ಬಂಡವಾಳ ಹಾಕಿ ಈ ಚಿತ್ರ ಅದ್ದೂರಿಯಾಗಿ ಮೂಡಿ ಬರುವುದರಲ್ಲಿ ಸಹಕಾರಿಯಾಗಿದ್ದಾರೆ. ಹಾಗೆ ಮಂಜುನಾಥ್ ಹುಣಿಶಾಳ್ ಅವರು ಹಾಗೂ ಅರುಣ ಅರಕೇರಿ, ರವಿ ಚೋಪಡಿ, ಮೃತ್ಯುಂಜಯ ಮಠಪತಿ, ಗುರುರಾಜ್ ಕುಲಕರ್ಣಿ, ಆನಂದ ಆಚಾರಟ್ಟಿ, ಸುನಿಲ್ ಕುಮಾರ್ ಎನ್ ಇತರರು ಸಹಕಾರಿಯಾಗಿದ್ದಾರೆ ಎಂದರು. ಶಿವರಾಠೋಡ್, Siddi TV.
ಇವತ್ತು ಅಂದ್ರೆ ಡಿಸೆಂಬರ್ 6ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಮ್ಮ ಋಣಾನುಬಂಧ ಅನ್ನುವಂಥ ಒಂದು ಕಿರುಚಿತ್ರ ಮಾಡಿದ್ವಿ. ಅದನ್ನ ಟೀಸರ್ ಇವತ್ತು ರಿಲೀಸ್ ಮಾಡಿದೀವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ರಿಗೂ ಈ ಮೂಲಕ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಈ ಒಂದು ಕತೆ ಶುರು ಆಗಿದ್ದು ಎಲ್ಲಿಂದಪ್ಪ ಅಂದ್ರೆ ಒಂದು ರಿಯಲ್ ಇನ್ಸಿಡೆಂಟ್, ಅಂದ್ರೆ ನನಗಾಗಿರುವಂತ ಒಂದು ಎಕ್ಸ್ಪೀರಿಯನ್ಸ್. ನನ್ನ ಫ್ರೆಂಡ್ ನಾನು ಟೀ ಕುಡ್ಕೊಂಡು ಕೂತ್ಕೊಂಡಿದ್ವಿ. ಕೂತ್ಕೊಂಡಿರ್ಬೇಕಾದ್ರೆ ಯಾವುದೋ ಒಂದು ಒಬ್ಬ ಅಂದ್ರೆ ಬುದ್ಧಿಮಾಂದ್ಯ ಒಬ್ಬ ಯುವಕ ಬಂದು ನಮ್ಮನ್ನ ಕೆಲವೊಂದಿಷ್ಟು ಪ್ರಶ್ನೆ ಕೇಳಿ, ಆಮೇಲೆ ಟೀ ಕುಡಿದು ಸ್ವಲ್ಪ ಅವನಿಗೇನ್ ಬೇಕೋ ಆ ಥರ ಇಸ್ಕೊಂಡು ಕೊನೆಗೆ ಬಂದ್ಬಿಟ್ಟು ನಮ್ಗೆ ಅಣ್ಣ ಹೆಂಗಿಟ್ಟೆ ಬನ್ನಿ ಊಟ ಅನ್ನೋ ತರ ಒಂದು ಕ್ವಶನ್ ಮಾಡ್ದ. ಸೊ ಅಲ್ಲಿಂದ ಉಟ್ಕೊಂಡಿರೋಂಥ ಸ್ಟೋರಿ ಇದು. ಮಾಡಿದೀವಿ. ಏನೋ ನಮ್ಮ ಅಮೃತ ಕಳೆಯವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ಅವರು ಇವಾಗ ತುಂಬಾ ಶಾರ್ಟ್ ಮೂವೀಸ್ಗಳಲ್ಲಿ ಆಮೇಲೆ ಸೀರೀಸ್ಗಳಲ್ಲೆಲ್ಲ ವರ್ಕ್ ಮಾಡಿದ್ದಾರೆ. ಖುಷಿ ಆಯ್ತು, ಒಳ್ಳೆ ಟೀಮ್ ಸಿಕ್ಕಿದೆ. ಹಾಗೇನೆ ನಮ್ಮ ಟೀಮ್ ಮೆಂಬರ್ಸು ನಮ್ಮ ಅರುಣ್ ಅರ್ಕೇರಿಯನ್ ಆಗಿರ್ಬೋದು ರೀ, ಆಮೇಲೆ ನಮ್ಮ ರವಿಯನ್ ಆಗಿರ್ಬೋದು ಚೋಪಡೆ, ಆಮೇಲೆ ಟೋಟಲ್ ನಮ್ಮ ಟೀಮ್ ನಮ್ಮ ಈ ಒಂದು ಶಾರ್ಟ್ ಮೂವಿ ಮಾಡ್ತೀನಿ ಅಂತ ಅಂದ ತಕ್ಷಣ ನಮಗೆ ಫೈನಾನ್ಸಿಯಲಿ ಹೆಲ್ಪ್ ಮಾಡಿದ್ದು ನಮ್ಮ ಶ್ರೀಕೃಷ್ಣ ಶಾಬನ್ ಅವ್ರ ಸರು. ಸೊ ಪ್ರತಿಯೊಬ್ಬರಿಗೂ, ನನ್ನ ಟೀಮಲ್ಲಿ ವರ್ಕ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಈ ಶಾರ್ಟ್ ಮೂವಿನ ಆಕ್ಟ್ ಮಾಡಿಕೊಂಡು ಡೈರೆಕ್ಷನ್ ಮಾಡೋದು ನನಗೊಂದು ತುಂಬಾ ಕಾಂಪ್ಲಿಕೇಟೆಡ್ ಆಗಿರುವಂಥ ವಿಷಯ ಆಗಿತ್ತು. ಆದ್ರೂ ಏನೋ ಒಂದು ತಕ್ಕ ಮಟ್ಟಿಗೆ ಕ್ವಾಲಿಟಿ ಕೊಟ್ಟಿದ್ದೀನಿ. ನೋಡಿ, ನಿಮಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you so much.
ಏ ಹೊಕ್ಕಿಲ್ಲ.